ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಏನು?
ಒಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲು?
ಅದು 10 ಸರ್, ಎಂಡಿಂಗ್ ಲಾಸ್ಟ್.
10 ಎಂಡಿಂಗಾ?
ಹ್ಞೂ ಸರ್.
ಓನರ್ನ?
ಹಾಂ, ಮೂರನೇ ಓನರ್ ಸರ್, ತರ್ಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಇಲ್ಲ ಸರ್, ಇನ್ಸೂರೆನ್ಸ್ FC ಕಾಲ ಇದೆ. RC ಒಂದು ಇದೆ ಸರ್.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಸರ್, ಹಾಗೆ ಕೊಡ್ತೀವಿ.
ಹಂಗೆ ಕೊಡ್ತೀರಾ?
ಹ್ಞೂ, ಹೌದು ಸರ್.
ಲೋನ್ ಏನಾದ್ರು ಆಯ್ತಾನ ಗಾಡಿ ಮೇಲೆ?
ಏನಿಲ್ಲ ಸರ್, ಲೋನ್ ಪಾನ್ ಏನಿಲ್ಲ.
ಟಾಟಾ ಏಸ್ ಗೋಲ್ಡ್ HTನ ಇದು?
ಮಾಮೂಲು ಸರ್, ಮಾಮೂಲು ಗಾಡಿ.
ಗೋಲ್ಡು.
ಹ್ಞೂ.
TATA Ace.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಸರ್, ಮೀಟ್ರ್ ಆಫ್ ಇದೆ.
ಮೀಟರ್ ಅಪ್ ಆಗಿದೆಯಾ?
ಹೌದು ಸರ್.
ಟೈರ್ಗಳನ್ನು?
ಟೈರು ಮೂರು ಕೇಸಿಂಗ್ ಟೈರ್ ಇದೆ ಸರ್, ಒಂದು ರಿಬಟನ್ ಸರ್.
ಹ್ಞೂ ಹ್ಞೂ ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ಅದೊಂದು ಮಾಮೂಲು ಹೈವೇ ರೋಡ್ ಆದರೆ ಒಂದು 18 17 ಬರುತ್ತೆ ಸರ್.
ಹ್ಞೂ ಹ್ಞೂ
ಮಾಮೂಲು ಲೋಕಲ್ ಕಚ್ಚಡ ರೋಡ್ ಆದ್ರೆ ಅಂತ 13 14 ಅಂತ ಬರುತ್ತೆ ಸರ್.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಏನು ಮಾಡ್ಸಿಲ್ಲ ಸರ್, ಏನು ಮಾಡ್ಸಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಬಳ್ಳಾರಿ ಜಿಲ್ಲೆ ಸರ್, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು.
ಹ್ಞೂ ಹ್ಞೂ ಇದು ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್.
ಏನು ಪ್ರಾಬ್ಲಮ್, ರಸ್ಟ್ ಗಿಸ್ಟ್ ಏನು ಹಿಡಿದಿಲ್ಲ?
ಏನು ಸರ್, ಏನು?
ಏನು ರಸ್ಟ್ ಏನು ಹಿಡಿದಿಲ್ಲ ತಾನೆ ಹಿಂದ್ಗಡೆ?
ಹಲೋ.
ತೊಟ್ಟಿ ಏನೋ ಪ್ರಾಬ್ಲಮ್ ಇಲ್ಲ ತಾನೆ ಹಿಂದ್ಗಡೆ ಅಂದ್ರೆ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಣ್ಣ ರೇಟ್ ಈ ಗಾಡಿಗೆ?
ಸರ್, 1.60 ಹೇಳಿದ್ದೀವಿ.
1.60?
ಹ್ಞೂ, ಹೌದು ಸರ್.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ?
ಮಾಡ್ತಾವೆ ಸರ್, ನಿಮ್ಮ ಚಾನಲ್ಗಳು ಬಂದರೆ ಹೆಚ್ಚು ಮಾಡ್ತೀವಿ.
ಒಂದು 10,000 ಬಿಟ್ಟು ಕೊಡ್ತೀರಾ?
ಹ್ಞೂ, ಆಯ್ತು, ಬಿಡ್ತೇವೆ ಸರ್.
ಒಂದು 5,000.
ಆಯ್ತು ಆಯ್ತು ಸರ್, ನಿಮ್ಮ ಚಾನಲ್ ಇನ್ನೊಂದು 10,000 ಕಮ್ಮಿ ಮಾಡಿ ಸರ್.
ಹೌದಾ? ಇಲ್ಲ, ಫೈನಲ್ 1.40 ಕೊಡ್ತೀರಾ?
ಹ್ಞೂ, ಆಯ್ತು ಸರ್, ಕೊಡ್ತೀವಿ.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಆಯ್ತು ಸರ್. ಆಯ್ತು ಆಯ್ತು ಸರ್, ಓಕೆ.